ನಮಸ್ಕಾರ ವೀಕ್ಷಕರೇ, star seventy four ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಧಾರವಾಡದ KIADB ಬಹುಕೋಟಿ ಹಗರಣ ಸಿಐಡಿ ತನಿಖೆ ಸಮರ್ಪಕವಾಗಿ ನಡೆದಿಲ್ಲ ಎಂದು ಜನಜಾಗೃತಿ ಸಂಘದ ಅಧ್ಯಕ್ಷ ಬಸವರಾಜ್ ಕೊರವರ್ ಆರೋಪಿಸಿದರು. ಅವರು ಸೋಮವಾರ ನಗರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಿಐಡಿ ಒಂಬತ್ತು ತಿಂಗಳು ಕಾಲ ತನಿಖೆ ನಡೆಸಿ ಎರಡು ಹಂತದ ಚಾರ್ಜ್ ಶೀಟ್ ಹಾಕಿದ್ದಾರೆ. ಮೊದಲ ಚಾರ್ಜ್ ಶೀಟ್ ಎರಡು ಆರು ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಎರಡನೇ ಚಾರ್ಜ್ ಶೀಟ್ ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಒಟ್ಟು ಎರಡು ಸಾವಿರಕ್ಕೂ ಅಧಿಕ ಪುಟಗಳ ಚಾರ್ಜ್ ಶೀಟ್ ಸಲ್ಲಿಸಲಾಗಿದೆ. ಅದರಲ್ಲಿ ಹಲವು ಹಿರಿಯ ಅಧಿಕಾರಿಗಳನ್ನು ಮತ್ತು ಕೆಲ ಮಧ್ಯವರ್ತಿಗಳನ್ನು ಪ್ರಕರಣದಿಂದ ಬಚಾವ್ ಮಾಡಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ ಎಂದು ಬ- ದಾಖಲೆ ಬಿಡುಗಡೆ ಮಾಡಿ ಆರೋಪ ಬಿಡುಗಡೆಗೊಳಿಸಿದರು. ಸರ್, ಈಗ KIADB ಪ್ರಕರಣ ತಗೊಂಡು ತಾವು ಇವತ್ತು ಸುದ್ದಿಗೋಷ್ಠಿ ಮಾಡಿದರೆ ಸರ್, ಏನು ಅದ್ರ ಬಗ್ಗೆ ಮಾಹಿತಿ?
ಒಂದು ವರ್ಷದ ಹಿಂದೆ ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ತಮ್ಮ ಟಿ ಯೂಟ್ಯೂಬ್ ಚಾನಲ್ ಕೂಡ ಬಂದಿತ್ತು. ನಾವು ಒಂದು ದೂರನ್ನು ದಾಖಲು ಮಾಡಿದ್ವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಕೈಗಾರಿಕಾ ಸಚಿವರಿಗೆ ಮನವಿಯನ್ನು ಕೂಡ ಮಾಡಿದ್ವಿ ಪತ್ರದ ಮೂಲಕ. KIADBಯಲ್ಲಿ ಸುಮಾರು ಇಪ್ಪತ್ತು ಕೋಟಿಗೂ ಅಧಿಕವಾದಂತಹ ಡಬಲ್ ಪೇಮೆಂಟ್, ಎರಡು ಬಾರಿ ರೈತರ ಹೆಸರಿನಲ್ಲಿ ಹಣವನ್ನು ತೆಗೆದು ರೈತರ ಹೆಸರಿನಲ್ಲಿ ಹಣವನ್ನು ಲೂಟಿ ಮಾಡಿದ್ದಾರೆ ಕೆಲವೊಂದು ಅಧಿಕಾರಿಗಳು ಹಾಗೂ ಮಧ್ಯವರ್ತಿಗಳು ಅದರಲ್ಲಿ ಶಾಮೀಲಾಗಿದ್ದಾರೆ ಅಂಥೇಳಿ ನಾವು ದೂರು ಕೊಟ್ಟಿದ್ವಿ ಮತ್ತು ಮುಖ್ಯಮಂತ್ರಿಗಳಿಗೂ ಸರ್ಕಾರಕ್ಕೂ ಕೂಡ ಮನವಿ ಮಾಡಿದ್ವಿ. ನಮ್ಮ ಮನವಿಯ ಮೇರೆಗೆ ಒಂಬತ್ತು ಜನರ ಹಿರಿಯ ಅಧಿಕಾರಿಗಳ ತಂಡ ಬಂದು KIADB ಕೇಂದ್ರ ಈ KIADB ಧಾರವಾಡ ಕಚೇರಿಯಲ್ಲಿ ಪ್ರಾಥಮಿಕ ತನಿಖೆಯನ್ನು ಕೈಗೊಂಡಾಗ ನಾವು ಕೊಟ್ಟ ದೂರು ಸರಿ ಅನ್ನಿಸ್ತವರಿಗೆ. ಅದರಲ್ಲಿ ಇಪ್ಪತ್ತು ಕೋಟಿ ಹಗರಣದ ಹಗರಣ ಇಪ್ಪತ್ತು ಕೋಟಿಗೆ ಸಂಬಂಧಪಟ್ಟಾಗಿ ರೈತರ ಹೆಸರನ್ನು ಡಬಲ್ ಪೇಮೆಂಟ್ ಆಗಿದೆ ಅಂತೇಳಿ ಅವರು ಒಂದು ವರದಿಯನ್ನು ಕೊಟ್ಟರು. ಆ ವರದಿಯನ್ನು ಆಧರಿಸಿ ಧಾರವಾಡ ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಯಿತು. ಅದು ಒಂದು ಕೋಟಿಗೂ ಅಧಿಕವಾದ ಹಗರಣ ಆಗಿದ್ದರಿಂದ ಆಟೋಮೆಟಿಕ್ ಆಗಿ ಅದು ಸಿ ಐ ಡಿಗೆ ಹಸ್ತಾಂತರ ಆಯಿತು. ಸಿ ಐ ಡಿಗೆ ಹಸ್ತಾಂತರ ಆಗಿ ಈಗ ಒಂಬತ್ತು ಒಂದು ವರ್ಷ ಆಯಿತು ಹೆಚ್ಚು ಕಡಿಮೆ. ಒಂಬತ್ತು ತಿಂಗಳನ್ನ ಒಂಬತ್ತು ತಿಂಗಳ ಸುದೀರ್ಘವಾದಂಥ ಒಂಬತ್ತು ಹತ್ತು ತಿಂಗಳ ಸುದೀರ್ಘವಾದಂತಹ ವಿಚಾರಣೆ ನಡೆಸಿದಂತಹ ವಿಚಾರಣೆ ಅಧಿಕಾರಿ ಅಗ್ನಿಯವರು ಎರಡು ಹಂತದ ಚಾರ್ಜ್ ಶೀಟನ್ನು ಸಲ್ಲಿಸಿದ್ದಾರೆ. ಈಗ ಇನ್ನೊಂದು ಸಹ ಚಾರ್ಜ್ ಶೀಟನ್ನು ಸಲ್ಲಿಸಿದರೂ ಸಲ್ಲಿಸಬಹುದು. ಆ ಚಾರ್ಜ್ ಶೀಟಲ್ಲಿ ಪ್ರಮುಖವಾಗಿ KIADB ಕೇಂದ್ರ ಕಚೇರಿಯ ಏನು ಸ್ಪೆಷಲ್ ಡಿ ಸಿ ದಯಾನಂದ ಭಂಡಾರಿಯವರು ಹಾಗೂ ಎನ್ ವಾಣಿ ಅನ್ನುವಂಥವ್ರು ಮತ್ತು ಎನ್ ವಾಣಿ ಅನ್ನೋರು ಇವರು ಹಣಕಾಸು ಅಧಿಕಾರಿ, ಮತ್ತು ಇದು ಆಡಿಟ್ ಆಫೀಸರ್ ಮಂಜುನಾಥ್ ಮುದುಕವಿ ಅನ್ನೋರು, ಈ ಮೂರು ಜನರನ್ನ ಬಂಧಿಸಬಹುದಿತ್ತು. ಇದರಲ್ಲಿ ಅವರನ್ನ ಬಚಾವ್ ಮಾಡುವಂತ ಕೆಲಸ ಮಾಡ್ತಾರೆ. ಅದು ಅಲ್ಲದೇನೆ ಇಲ್ಲಿ C I K I D B ಕಚೇರಿಯಲ್ಲಿ ಕೆಲವೊಂದಿಷ್ಟು ಜನರನ್ನ ಬಚಾವ್ ಮಾಡ್ತಾರೆ. ಮತ್ತು ಇದರ ಮಧ್ಯವರ್ತಿಗಳೇನಿದ್ರು, ಏನು ಬಾಂಡ್ ತಯಾರು ಮಾಡದಂಥವ್ರು, ಇದು ಕೊಟ್ಟಿ ರೈತರ ಹೆಸರ ಮೇಲೆ ಕೊಟ್ಟಿ ದಾಖಲೆಗಳನ್ನು ಸೃಷ್ಟಿ ಮಾಡಿ, ಅಂದರೆ PAN card, Aadhaar card, bank ಅಕೌಂಟ್ಗಳನ್ನು create ಮಾಡಿ ಬಾಂಡನ್ನೇನು ತಯಾರು ಮಾಡಿದ್ರು ಅಂಥವರ ನಾಲ್ಕು ಜನ, ವೀರನಗೌಡ, ಬಸನಗೌಡ ಮತ್ತೆ ರವಿ ಕುರ್ಬೆಟ್ ಅನ್ನುವಂಥವ್ರು, ಶಿರೂರ ಶಿರೂರ್ ಶಿರೂರಲ್ಲ ಇನ್ನೊಬ್ರು ಬಸವರಾಜ್ ಅನ್ನುವಂಥವ್ರು, ಅವರನ್ನ ಇಲ್ಲಿ ಈ ಪ್ರಕರಣದಲ್ಲಿ ಪಂಚರನ್ನಾಗಿ ಮಾಡ್ತಾರೆ. ಅವರನ್ನ ಸಾಕ್ಷಿಗಳನ್ನಾಗಿ, ಅಟ್ಲೀಸ್ಟ್ ಸಾಕ್ಷಿಗಳನ್ನಾಗಿ ಮಾಡಬಹುದಿತ್ತು, ಆರೋಪಿಗಳಾಗಬೇಕು ಅವರು, ಅಂಥವರನ್ನ ಪಂಚರನ್ನಾಗಿ ಮಾಡ್ತಾರೆ. ಈ ಚಾರ್ಜ್ ಶೀಟ್ನಲ್ಲಿ ಹಲವು ಲೋಪದೋಷಗಳು ಅದಾವು. ಈ ವಿಚಾರಣಾಧಿಕಾರಿ, ಸಿ I D ವಿಚಾರಣಾಧಿಕಾರಿ ಇವರಿಗೆ ಶಿಕ್ಷೆ ಕೊಡಾಕ ಕೊಡಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೋ ಅಥವಾ ಅವರನ್ನ ಬಚಾವ್ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ದಾರೋ ಅನ್ನುವಂಥದ್ದು ಪ್ರಶ್ನೆ ಇವತ್ತಿಲ್ಲಿ ಉದ್ಭವ ಆಗ್ತಾ ಇದೆ. ಹಾಗಾಗಿ ಏನು ಸಿ I D ತನಿಖೆ ಏನು ಆಗಿದೆ, ಈಗ ಸಿ I ಡಿಯ ವಿಚಾರಣಾಧಿಕಾರಿಯನ್ನು ಒಳಗೊಂಡಂತೆ ಇದು ಬರೀ ಇಪ್ಪತ್ತು ಕೋಟಿಗೆ ಸಂಬಂಧಪಟ್ಟಂತ ಹಗರಣ ಅಲ್ಲ. ಈ ಹಿಂದಿನ ಎಸ್ ಎಲ್ ಒ ಈಗೇನು ಅರೆಸ್ಟ್ ಆಗಿದ್ದಾರೆ ವಿ ಡಿ ಸಜ್ಜನ್ರವರು, ಅವರು ರಿಟ್ ನಿವೃತ್ತಿ ಹೊಂದುವ ದಿನ ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಸುಮಾರು ಮೂವತ್ತು ಕೋಟಿ ರೂಪಾಯಿಗಳಷ್ಟು ಆರ್ ಟಿ ಜಿ ಎಸ್ಗಳನ್ನು ಕೇಂದ್ರ ಕಚೇರಿಗೆ ಕಳಿಸಿ ರೈತರ ಅಕೌಂಟಿಗೆ ಹಣ ಜಮಾ ಮಾಡಿದ್ದಾರೆ. ಅಂದರೆ ಡೂಪ್ಲಿಕೇಟ್ ರೈತರು, ರೈತರಲ್ಲ ಇವರು, ಮಧ್ಯವರ್ತಿಗಳು ಮತ್ತು ನಿವೃತ್ತ ಎಸ್ ಎಲ್ ಒ ಹಿರಿಯ ಅಧಿಕಾರಿಗಳು ಶಾಮೀಲಾಗಿ ಮಾಡಿರುವಂತಹ ಸ್ಕ್ಯಾಮ್ ಇದು. ಸುಮಾರು ಅವತ್ತೊಂದೇ ದಿನಕ್ಕೆ ಮತ್ತು ಆ ಒಂದು ತಿಂಗಳಲ್ಲಿ ಐವತ್ತು ಕೋಟಿಗೂ ಮಿಗಿಲಾದಂಥ ಸ್ಕ್ಯಾಮ್ ಆಗಿದೆ ಇದು. ಸೊ ಹಾಗಾಗಿ ಸರ್ಕಾರ ಒಬ್ಬ ಈಗೇನು sitting judge, district court judge ಇರ್ತಾರೆ, ಆ ಜಡ್ಜರ ನೇತೃತ್ವದಲ್ಲಿ ಒಂದು ಸಮಿತಿ ರಚನೆ ಮಾಡಿ ಈ ಪ್ರಕರಣದ ತನಿಖೆಯನ್ನು ಮಾಡಿ ರೈತರ ಹೆಸರಲ್ಲಿ ಕೊಟ್ಟಿ ದಾಖಲೆ ಮಾಡಿದಂಥವರು ಮತ್ತು ಇದರಲ್ಲಿ ಶಾಮೀಲಾದಂಥ ಅಧಿಕಾರಿಗಳನ್ನ ಜೈಲಿಗೆ ಕಳಿಸಿ, ಮತ್ತು ಏನು ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಆಗಿದೆ, ಇದು ಸರ್ಕಾರದ ಹಣ ಅಂತ ಕೇಳಿದ್ರೆ ಜನಸಾಮಾನ್ಯರ ಹಣ, ಆ ಹಣವನ್ನ ಭರಿಸುವಂತ ಕೆಲಸ ಮಾಡಬೇಕು ಅಂತ ತಮ್ಮ ಮೂಲಕ ನಾನು ಮನವಿ ಮಾಡ್ಕೊಳ್ತೀನಿ.
ಸರ್, ಈಗ ಅದೇ KIADB ಲೇಔಟನ್ನು ಇದು ಫ್ಯಾಕ್ಟ್ರಿಯಲ್ಲಿ ಕಾರ್ಖಾನೆ ಕೆಲಸ ಮಾಡೋದು ಕಾರ್ಮಿಕರಿಗೆ ವಸತಿ ವಿನ್ಯಾಸ ಅಂತ ಹೇಳಿ ತಗೊಂಡು ಇವರು ಮತ್ತೆ ಕಮರ್ಷಿಯಲ್ ಆಗಿ ಅದನ್ನು ಮಾರಿದಾರಲ್ಲ, ಅದರ ಬಗ್ಗೆ ಏನಾದರೂ ನೀವು ಮತ್ತೆ?
ಹ್ಮ್ ಈಗ ನೋಡ್ರಿ, ಈ ಹಿಂದೆ ನಮ್ಮ ನರೇಂದ್ರ ಬೇಲೂರು, ಕೋಟೂರು, ಮುಮ್ಮಿಗಟ್ಟಿ ಗ್ರಾಮಗಳಿಂದ ಸಾವಿರಾರು ಎಕರೆ ಭೂಮಿಯನ್ನ ಸ್ವಾಧೀನಪಡಿಸಿಕೊಂಡು ಅಲ್ಲಿ ಈಗಾಗಲೇ ಇಂಡಸ್ಟ್ರಿ ಇಂಡಸ್ಟ್ರಿಯಲ್ ಎಸ್ಟೇಟ್ ಅಂತ ಒಂದು ಮಾಡಿದ್ರು. ದೊಡ್ಡ ದೊಡ್ಡ ಕಂಪನಿಗಳು ಬಂದಿದಾವೆ. ಅದರಲ್ಲಿ ಸಿಕ್ಕಾಪಟ್ಟೆ ಖಾಲಿ ಜಾಗಗಳು ಇದಾವೆ. ಈಗ ಕಾರ್ಮಿಕರಿಗೆ ನಾವು ಲೇಔಟ್ಗಳನ್ನು ಮಾಡ್ತೀವಿ ಅಂತ ಹೇಳಿ ಮಾಡಿದ್ರು, ಅದು ರಿಯಲ್ ಎಸ್ಟೇಟ್ ದಂಧೆ ಆಗ್ತಾ ಇದೆ. ಅದಲ್ಲದೇನೆ ಫ್ಯಾಕ್ಟ್ರಿಗಳನ್ನು ಮಾಡ್ತೀನಿ ಅಂತೇಳಿ ಭೂಮಿಯನ್ನು ತೆಗೆದುಕೊಂಡಿದ್ರು, ಅವರು ಕನ್ವರ್ಷನ್ ಮಾಡಿ ಅಲ್ಲಿ ಈಗ ಕನ್ಸ್ಟ್ರಕ್ಷನ್ ಮನೆಗಳಿಗೆ ಅಂದ್ರೆ ಲೇಔಟ್ಗಳನ್ನು ಮಾಡ್ತಾ ಇದ್ದಾರೆ. ತಾವು ಹೇಳ್ತಿರೋದು ಸರಿಯಾಗಿದೆ. ಸರ್ಕಾರ ಅಲ್ಲಿ ಇಂಡಸ್ಟ್ರಿಗಳನ್ನು ತರ್ಲಾಕ್ ಆಗ್ಲಿಲ್ಲ ಅಂತ ಕೇಳಿದ್ರೆ ಆ ಜಾಗವನ್ನ ರೈತರಿಗೆ ವಾಪಸ್ ಕೊಡಬಹುದಿತ್ತು. ಅದನ್ನ ಸರ್ಕಾರ ಏನಾಗಿದೆ ನಿಮ್ಗೆ ಹೇಳ್ಬೇಕಂತ ಕೇಳಿದ್ರೆ, KIADB ಅನ್ನುವಂಥದ್ದು ಒಂದು ಸರ್ಕಾರವೇ ಸಾಕಿರುವಂತ ಬಿಳಿ ಆನೆ ಇದು.
ಹ್ಮ್ ಹ್ಮ್
ಹಿರಿಯ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ದುಡ್ಡು ಮಾಡಿಕೊಳ್ಳೋಕ್ಕೋಸ್ಕರನೇ KIADBಯನ್ನು ಹುಟ್ಟಾಕ್ಯಾರಂತ ನನಗೆ ಅನಿಸುತ್ತೆ. ಈ ಈಗ ತಮಗೆ ಗೊತ್ತಿರೋ ಪ್ರಕಾರ ಐದು ಸಾವಿರಕ್ಕೂ ಅಧಿಕ ಎಕರೆ ಭೂಮಿಯನ್ನು ಇನ್ನು ಇಂಡಸ್ಟ್ರಿಯಲ್ ಕಾರಿಡಾರ್ ಮಾಡೋ ಸಲುವಾಗಿ ಈಗ ಆಲ್ರೆಡಿ ನೋಟಿಫಿಕೇಶನ್ ಆಗಿದೆ, ಅದು ಸರ್ವೆ ಕೂಡ ಆಗ್ತಾ ಇದೆ. ಒಂದು ಒಂದು ಎರಡು ಹಂತದ ಸರ್ವೆ ಆಗಿದೆ. ಅದರಲ್ಲಿ ಈಗ ಮೊದಲನೇ ಹಂತದಲ್ಲಿ ಎರಡು ಸಾವಿರ ಎಕರೆಗಳಿಗೆ ಹಣ ಬಿಡುಗಡೆ ಆಗುವಂತಹ ಈಗ ಮಟ್ಟದಲ್ಲಿ ಬಂದು ನಿಂತ್ಕೊಂಡಿದೆ. ಇಲ್ಲಿ ರಾಜಕಾರಣಿಗಳು, ನಮ್ಮ ಉತ್ತರ ಕರ್ನಾಟಕದ ಪ್ರಭಾವಿ ರಾಜಕಾರಣಿಗಳ ಕುಟುಂಬದ ಸದಸ್ಯರ ಹೆಸರಿನಲ್ಲೇ, ಅದರಲ್ಲಿ ಮಾಜಿ ಮುಖ್ಯಮಂತ್ರಿಗಳು ಒಬ್ಬರು ಸೇರಿದ್ದಾರೆ ಅಂತ ಹೇಳಿ ನಮಗೆ ಅನುಮಾನ ಇದೆ.
ಯಾರು?
ಅವರು ದಾಖಲೆಗಳಿಲ್ಲದೆ ನಾನು ಯಾರ ಹೆಸರನ್ನು ಹೇಳೋದಿಲ್ಲ. ನಾನು ನೋಡಿದ್ದೀನಿ, ನನ್ನ ಕಡೆ ದಾಖಲೆ ಇಲ್ಲ, ನಾನು ಹೇಳ್ಬೋದು ಮತ್ತು ಯಾರಾದರೂ ಬಂದು ಅದನ್ನು ಪ್ರೆಸ್ ಮೀಟ್ ಮಾಡ್ಬೋದು. ಈಗ ಕೆಲವೇ ದಿನಗಳಲ್ಲಿ ಹೆಸರಿನಲ್ಲೇ ಸುಮಾರು ಎರಡು ಸಾವಿರ ಎಕರೆ ಭೂಮಿಗಳಷ್ಟು ಭೂಮಿಯನ್ನ ರೈತರಿಂದ ಇವರು ಒಡಂಬಡಿಕೆಯನ್ನು ಮಾಡಿಕೊಂಡಿದ್ದಾರೆ.
ಹ್ಮ್ ಹ್ಮ್
ಅರ್ಧ ದುಡ್ಡು ರೈತರಿಗೆ, ಅರ್ಧ ದುಡ್ಡು ಇವರಿಗೆ ಅಂತೇಳಿ. ಸೊ ಇಂಥ ಅದು ನಾನು ಹೇಳಿದೆ ನಿಮ್ಗಾಗ್ಲೇ, ನಮಗ ಅಷ್ಟು ಅವಶ್ಯ ಭೂಮಿ ಅವಶ್ಯಕತೆ ಇಲ್ಲ. ಆದರೂ ಸಹ ರೈತರ ಭೂಮಿಯನ್ನ ಸ್ವಾಧೀನ ಪಡಿಸ್ಕೋತಾ ಇದ್ದಾರೆ. ಒಂದು ಬಿಟ್ಟು ಎರಡು ಡಬಲ್ ಪೇಮೆಂಟ್. ಈಗ ನಾನು ಹೇಳೋದೇನಂತ ಕೇಳಿದ್ರೆ, ಹತ್ತು ಲಕ್ಷ ರೂಪಾಯಿಗೆ ಸಿಗೋ ಭೂಮಿನ ನೀವು ಮೂವತ್ತೆಂಟು ಲಕ್ಷ ರೂಪಾಯಿ ಕೊಟ್ಟು ಖರೀದಿ ಮಾಡ್ತೀರಿ, ಅಲ್ಲಿ ಇಂಡಸ್ಟ್ರಿನೂ ಬರೋದಿಲ್ಲ, ರೈತನಿಗೆ ಉಳುಮೆ ಮಾಡಕ್ಕೂ ಭೂಮಿ ಇಲ್ಲ. ನೀವು ಮಾಡ್ತಿರೋದೇನು ದಂಧೆ, ರಾಜಕಾರಣಿಗಳಲ್ಲಿ ಮಾಡ್ತಿರೋದೇನು, ಹಿರಿಯ ಅಧಿಕಾರಿಗಳು ಮಾಡ್ತಿರೋದೇನು ದಂಧೆ. ಇದು ಇದು ಸರ್ಕಾರನೇ ನಡೆಸುವಂತ ಒಂದು ದಂಧೆ ಇದು. ಸೊ ಹಾಗಾಗಿ ಇದು ಬಂದ್ ಆಗಬೇಕು. ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಸ್ವಾಧೀನ ಪಡಿಸ್ಕೊಳ್ಳಿ, ರೈತರಿಂದ ಭೂಮಿ ಸ್ವಾಧೀನ ಪಡಿಸ್ಕೊಳ್ಳಿ, ಇಂಡಸ್ಟ್ರೀಸ್ ಬರಲಿ, ಡೆವಲಪ್ ಆಗಲಿ. ನಮ್ಮ ನಮ್ಮ ಹುಬ್ಬಳ್ಳಿ ಧಾರವಾಡ ಡೆವಲಪ್ ಆಗಬೇಕು, ನಾನು ಬೇಡ ಅಂತ ಹೇಳೋಂಗಿಲ್ಲ. ಆದ್ರೆ ನೀವು ಆ ಡೆವಲಪ್ಮೆಂಟ್ ಹೆಸರಿನ ಮೇಲೆ ದಂಧೆಯನ್ನು ಮಾಡಬೇಡ್ರಿ ಅಂತ ಹೇಳ್ತೀನಿ.
ಅಂದ್ರೆ ಇದ್ರೊಳಗ ನಿಜವಾದ ಆರೋಪಿಗಳು ಹೊರಗಡೆ ಇದ್ದಾರೆ, ಇಲ್ದವ್ರು ಒಳಗಡೆ ಇದ್ದಾರೆ.
ನಿಜವಾದ ಈಗ ಏನು ಹೋಗ್ಯಾರ ಅವರು ನಿಜವಾದ ಆರೋಪಿಗಳೇ. ಇನ್ನೂ ಹೆಚ್ಚಿನ ಆರೋಪಿಗಳು ಇದರಲ್ಲಿ ಬಂಧನ ಆಗಬೇಕಿತ್ತು.
ಇನ್ನು
ಅವರನ್ನ ಬಚಾವ್ ಮಾಡುವಂತ ಕೆಲಸ, ಬಚಾವ್ ಮಾಡುವ ಮೂಲಕ ಯಾರನ್ನ ನೀವು ಸಾಕ್ಷಿ ಅಥವಾ ಆರೋಪಿಗಳನ್ನಾಗಿ ಮಾಡಬಹುದಿತ್ತೋ ಅವರನ್ನ ಪಂಚರನ್ನಾಗಿ ಮಾಡಿ ಒಳಗಡೆ ಇರೋರನ್ನು ಕೂಡ ಬಚಾವ್ ಮಾಡುವಂತ ಕೆಲಸಕ್ಕೆ ನೀವು ಮುಂದಾಗಿದ್ದೀರಿ ಅಂತೇಳಿ ನಾನು ಹೇಳಕ್ ಬಯಸ್ತೀನಿ. ಮುಂದಾಗಿದ್ದಾರೆ ಇದರಲ್ಲಿ ಆಯೋಗ ಆಯೋಗ.
ಸೊ ಮುಂದಿನ ಈಗ ನಡೆ ಏನು ಸರ್ ನಿಮ್ದು ಈಗ?
ಈಗ ನಾವು ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಮಾಡಿಕೊಂಡಿದ್ದೀವಿ. ಒಂದು ಹದಿನೈದು ದಿವಸದ ಹಿಂದೆನೇ ನಾವು ಜಿಲ್ಲಾಧಿಕಾರಿಗಳ ಮುಖೇನ ಪತ್ರವನ್ನು ಬರೆದಿದ್ದೀವಿ. ಈ ಒಂದು ಹಗರಣದಲ್ಲಿ ಈ charge sheet, weak charge sheet ಹಾಕಿ ಎಲ್ಲರನ್ನು ಬಚಾವ್ ಮಾಡುವಂತ ಕೆಲಸ ಮಾಡಿದ್ದಾರೆ ಅಂತೇಳಿ. ಈಗ ಒಂದು ನಾಲ್ಕೈದು ದಿನಗಳಲ್ಲಿ ಈಗೇನು ಇನ್ನೂ ಮೂವತ್ತು ಕೋಟಿಗೂ ಅಧಿಕ ಹಣದ ಏನು ಇದರಲ್ಲಿ ಟ್ರಾನ್ಸಾಕ್ಷನ್ ಆಗಿದೆ, ಕೊಟ್ಟಿ ದಾಖಲೆಗಳನ್ನು ಕೊಟ್ಟು ಡಬಲ್ ಪೇಮೆಂಟ್ ಆಗಿದೆ, ಅದು ಕೂಡ ನಾವು ದೂರು ನೀಡ್ತೀವಿ. ಈ ಒಂದು ಮುಂದಿನ ನಡೆ ಏನಂತ ಕೇಳಿದ್ರೆ, ಸರ್ಕಾರ ಇದು ಒಂದು ಉತ್ತರ ಕರ್ನಾಟಕದ ಬಹುಕೋಟಿ ಹಗರಣ, ಸರ್ಕಾರ ಇದನ್ನು ಸೀರಿಯಸ್ ಆಗಿ ತಗೊಳ್ಬೇಕು. ಉತ್ತರ ಕರ್ನಾಟಕದಲ್ಲಿ ಹಗರಣ ಆಗಿದ್ದಾವ ಮತ್ತೊಂದೇನೋ ಸರ್ಕಾರ ನೆಗ್ಲೆಕ್ಟ್ ಮಾಡಿಬಿಡ್ತದೆ, ನೋಡಕ ಹೋಗುದಿಲ್ಲ. ಮತ್ತು ಇಲ್ಲಿ ನಮ್ಮ ಭಾಗದ ರಾಜಕಾರಣಿಗಳನ್ನು ಅದನ್ನು ಮುತುವರ್ಜಿ ವಹಿಸೋದಿಲ್ಲ. ಯಾಕಂತ ಕೇಳಿದ್ರೆ ಕೆಲವೊಂದಿಷ್ಟು ಮಂದಿ ರಾಜಕಾರಣಿಗಳಲ್ಲಿ ಶಾಮೀಲಾಗಿರ್ತಾರೆ, ಏ ಇಲ್ಲೋ ಮರ ಅದು ನಮ್ದೈತಿ ನಿಮ್ದೈತಿ ಅಂತ ಫೋನ್ ಮಾಡಿ ಹೇಳ್ಬಿಡ್ತಾರೆ ಅವ್ರಿಗೆಲ್ಲ. ಆ ಕಾರಣಕ್ಕಾಗಿ ಇದೊಂದು ಬಹುಕೋಟಿ ಹಗರಣ, ಇದರ ತನಿಖೆ ಇದು ಇದು ಒಂದರೆ ಮೇಲ್ದರ್ಜೆ ತನಿಖೆ ಆಗಬೇಕು. ಇದರಲ್ಲಿ ಒಬ್ಬ ಒಬ್ಬರು ಸಿಟ್ಟಿಂಗ್ ಜಡ್ಜ್ ಅನ್ನ ನೇಮಿ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿ ಆ ಸಮಿತಿಯಿಂದ ತನಿಖೆ ಆದಾಗ ಮಾತ್ರ ಇದಕ್ಕೆ ನ್ಯಾಯ ಸಿಗಕ್ಕೆ ಸಾಧ್ಯ ಅಂತ ನನಗನ್ಸುತ್ತೆ.
ತಮ್ಮ ಹೆಸರು ಸರ್?
ಬಸವರಾಜ್ ಕೊರವರ್, ಅಧ್ಯಕ್ಷರು, ಜನಜಾಗೃತಿ ಸಂಘ.